ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Wednesday morning ಎಂದಿನಂತೆ ದಿನ ಪ್ರಾರಂಭವಾಗಿತ್ತು. ಆದರೆ ಇವತ್ತಿನ ನನ್ನ ದಿನ ಹಬ್ಬದ ವಿಶೇಷ. ನಿಮಗೆ ತಿಳಿದಂತೆ ತುಳಸಿ ಹಬ್ಬದ ಪ್ರಯುಕ್ತ ಎಲ್ಲ ಕೆಲಸ ಎಲ್ಲ ಮುಗಿಸಿ ಆರಂಭವಾದ ನನ್ನ ವ್ಲಾಗ್. ನನಗೆ ತಿಳಿದಂತೆ ಮೊದಲು ಬೀದಿ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು, ನಂತರ ರಂಗೋಲಿ ಬಿಟ್ಟು, ದೇವ್ರ ಸಾಮಾನೆಲ್ಲ ರೆಡಿ ಮಾಡಿಟ್ಟು, ಕಾಡು ನೆಲ್ಲಿಕಾಯಿ ರಂಬೆ ಮತ್ತು ತುಳಸಿ ಪಾಟ್ ಎರಡನ್ನೂ ಸಿದ್ಧಪಡಿಸಿ ವಿಶೇಷವಾಗಿ ಅಲಂಕರಿಸಿಕೊಂಡು, ಕೊಂಬರಿಶಿನದಿಂದ ತಾಳಿಯನ್ನು ಸಿದ್ಧಪಡಿಸಿಕೊಂಡು ಎರಡಕ್ಕೂ ಸೇರಿಸಿ ಕಟ್ಟಿಕೊಳ್ಳುವುದರ ಮೂಲಕ ಶ್ರೀಕೃಷ್ಣ ತುಳಸಿ ವಿವಾಹದ ಹಬ್ಬವನ್ನು ಮಾಡುವ ಮೂಲಕ ಹೂವು ಹಣ್ಣುಗಳಿಂದ ಅಲಂಕರಿಸಿ ಪೂಜೆಯನ್ನು ಭಕ್ತಿಯಿಂದ ಮಾಡಿ ಮುಗಿಸಿದೆ. ನಂತರ ನಮ್ಮ ಹಸ್ಬೆಂಡ್ ಜೊತೆ ಸ್ವಲ್ಪ ಬ್ಯಾಂಕ್ ಹತ್ರ ಅಮೌಂಟ್ ಎತ್ಕೊಂಡು ಬರಬೇಕಿತ್ತು, ಅದಕ್ಕೆ ಕನಕಪುರಕ್ಕೆ ಹೋಗಿದ್ವಿ. ಬ್ಯಾಂಕ್ನಲ್ಲಿ ಅಮೌಂಟ್ ಎತ್ಕೊಂಡು ವಾಪಸ್ ಹೊರಗಡೆ ಬಂದು, ಬೆಳಿಗ್ಗೆ ನಾನು ನಾಷ್ಟ ಮಾಡಿರಲಿಲ್ಲ, ಅದಕ್ಕೇ ಹೋಟೆಲ್ಗೆ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಕನಕಪುರದ ಫೇಮಸ್ ವಾಸು ಹೋಟೆಲ್ನಲ್ಲಿ ಮಸಾಲೆ ದೋಸೆ ತಿಂದು ಮುಗಿಸಿ ಕನಕಪುರದಿಂದ ಹೊರಟೆವು. ಬರುವಾಗ ಕೋಡಹಳ್ಳಿ ಕನಕಪುರ ಮಧ್ಯೆ ಒಂದು ನರ್ಸರಿ ಇದೆ, ಅಲ್ಲಿಗೆ ಹೋಗಿ ಹಲವಾರು ಹೂ ಗಿಡಗಳು, ಶೋ ಗಿಡಗಳು, ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಗಿಡಗಳು ತುಂಬ ಚೆನ್ನಾಗಿದ್ದವು. ನಾವು ಅದರಲ್ಲಿ ನಾಲ್ಕೈದು ಅಡಿಕೆ ಗಿಡ ಮತ್ತು ಮನಿ ಪ್ಲಾಂಟ್ ಎರಡು ಗಿಡಗಳು ತೋಟದ ಮನೆ ಹತ್ರ ಹಾಕೋಣ ಅಂತ ತಗೊಂಡು ಬಂದ್ವಿ. ತುಂಬ ಕಡಿಮೆ ಪ್ರೈಸ್ಗೆ ಗಿಡಗಳು ಸಿಗ್ತವೆ. ಅದೇ ಆನ್ಲೈನಲ್ಲಿ ಬುಕ್ ಮಾಡಿ ತಗೊಂಡ್ರೆ ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಗಿಡಕ್ಕೆ. ಇಲ್ಲಿ ಬಂದು ತಗೊಂಡ್ರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಚೆನ್ನಾಗಿರೋ ಗಿಡಗಳು ಸಿಗ್ತವೆ. ಇನ್ನೂ ಚೆನ್ನಾಗಿರೋ ಗಿಡ ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ವಾರ ಬನ್ನಿ ಅಂತ ಹೇಳಿದ್ರು. ನಾವೊಂದು ಆರು ಗಿಡ ತಗೊಂಡು ಹೊರಟು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.